ಸೊ ನೆಕ್ಸ್ಟು ಗಣಿತ ಬೋಧನಾ ಒಂದು ಮನೋವೈಜ್ಞಾನಿಕ ಆಧಾರಗಳು, ಅಂದರೆ ಗಣಿತ ಬೋಧನೆಗೆ ಮನೋವೈಜ್ಞಾನಿಕ ಆಧಾರಗಳು ಯಾವ್ಯಾವ ಇದಾವೆ ಅಂತ ನೋಡೋದಾದರೆ ಪ್ರಮುಖವಾಗಿ ಬೋಧನೆಯ ತತ್ವಗಳು ಮತ್ತು ಸನ್ನಿವೇಶಗಳು. ಸೊ ಬೋಧನೆಯ ತತ್ವಗಳು ಮತ್ತು ಸನ್ನಿವೇಶಗಳು ಗಣಿತಕ್ಕೆ ಯಾವ ರೀತಿಯಾಗಿ ಸಹಾಯವನ್ನು ಮಾಡ್ತವೆ, ಹಾಗೆ ಗಣಿತಕ್ಕೆ ಸಂಬಂಧಪಟ್ಟಂತೆ ಕಲಿಕೆಗೆ ಪ್ರೇರಣೆ ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ, ಅವುಗಳನ್ನು ನಾವು ಹೇಗೆ ಬಳಸ್ಕೋಬೇಕು ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾಕಂತ ಹೇಳಿದರೆ ಸೊ ಈ ಎಲ್ಲ ಒಂದು ವಿಷಯ ಜ್ಞಾನ ಶಿಕ್ಷಕರಿಗೆ ಇದ್ದಾಗ ಮಕ್ಕಳಲ್ಲಿ ಅತ್ಯಂತ ಹೆಚ್ಚಿನ ಪರಿಣಾಮಕಾರಿಯಾದ ಬೋಧನೆ ಆಗತ್ತೆ ಅನ್ನುವಂಥ ದೃಷ್ಟಿಯಲ್ಲಿ ಈ ಒಂದು ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ಕಾನ್ಸೆಪ್ಟ್ ಇದೆ. ಎಸ್, ಅದರಲ್ಲಿ ತತ್ವಗಳು ಸನ್ನಿವೇಶಗಳನ್ನು ನಾವು ನೋಡೋದಾದರೆ ಪ್ರಮುಖವಾಗಿ ಅಭಿಪ್ರೇರಣೆ ಮತ್ತು ಆಸಕ್ತಿಯ ತತ್ವ ಇದೆ. ಸೊ ಬಹಳ ಇಂಪಾರ್ಟೆಂಟ್ ಇದು. ಅಭಿಪ್ರೇರಣೆ ಮತ್ತು ಆಸಕ್ತಿ, ಪುನರಾವರ್ತನೆ ಮತ್ತು ಅಭ್ಯಾಸದ ತತ್ವ, ಮನೋರಂಜನೆ ತತ್ವ, ಪುನರ್ಬಲನ ತತ್ವ, ಹಾಗೆಯೇ ಕರುಣೆ ಹಾಗೂ ಸಹಕಾರ ತತ್ವ, ನೆಕ್ಸ್ಟ್ ಇಂದ್ರಿಯ ಅನುಭವ ತರಬೇತಿಯ ತತ್ವ, ಜೊತೆಗೆ ಸಮೂಹ ಅಂತರ್ಕ್ರಿಯೆಯ ತತ್ವ, ಸ್ವಕಲಿಕೆಯನ್ನು ಉತ್ತೇಜಿಸುವ ತತ್ವ, ಸೃಜನಶೀಲ ತತ್ವ, ಪರಿಹಾರ ಬೋಧನೆಯ ತತ್ವ. ಸೊ ಬಹಳಷ್ಟು ಇಂಪಾರ್ಟೆಂಟ್ ಆಗಿರತಕ್ಕಂತಹ ಈ ಬೋಧನಾ ತತ್ವಗಳು. ನಂತರ ಸನ್ನಿವೇಶಗಳನ್ನು ನೋಡೋಣ. ಇವುಗಳನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ವಿವರಣೆ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಇವು ಪರೀಕ್ಷೆಯ ದೃಷ್ಟಿಯಿಂದ ನಿಮಗೆ ಗೊತ್ತಿರಲೇಬೇಕು. ಯಾವುದೇ ಸಂದರ್ಭದಲ್ಲಿ ಮಕ್ಕಳಿಗೆ ನಾವು ಬೋಧನೆಯನ್ನು ಕೈಗೊಳ್ಳುವ ಒಂದು ಕ್ಷಣದಲ್ಲಿ ಅಭಿಪ್ರೇರಣೆ ಮತ್ತು ಆಸಕ್ತಿ ಖಂಡಿತ ಬಹಳ ಮುಖ್ಯ. ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಪ್ರಮುಖವಾಗಿ ಈ ಅಭಿಪ್ರೇರಣೆ ಅಂತಕ್ಕಂಥದ್ದು ಪಾತ್ರವನ್ನು ವಹಿಸುತ್ತೆ. ಅಭಿಪ್ರೇರಣೆಯ ತಂತ್ರಗಳು, ಸಾಧನಗಳು, ಬೋಧನಾ ಉಪಕರಣಗಳು ಇವುಗಳು ಕಲಿಕೆಯನ್ನು ಪರಿಣಾಮಕಾರಿಯಾಗಿ ಮಾನಸಿಕವಾಗಿ ಮಕ್ಕಳನ್ನು ಸಿದ್ಧತೆಯನ್ನು ಮಾಡಿಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಅಂದರೆ ಯಾವುದಾದ್ರೂ ಒಂದು ಕಾನ್ಸೆಪ್ಟನ್ನು ನಾವು ತಿಳಿಸ್ಕೊಡ್ತಾ ಇದ್ದೀವಿ ಅಂದರೆ ಅಲ್ಲಿ ಮಕ್ಕಳಲ್ಲಿ ಅಭಿಪ್ರೇರಣೆ ಮತ್ತು ಅದರ ಬಗ್ಗೆ ಆಸಕ್ತಿಯನ್ನು ಉಂಟು ಮಾಡುವಂಥದ್ದು ಬಹಳ ಮುಖ್ಯ ಶಿಕ್ಷಕರಿಗೆ. ಅಂದರೆ ಈ ಕೋನಗಳನ್ನು ಪಾಠ ಮಾಡ್ತೀವಿ, ಆ ಪಾಠ ಮಾಡುವ ಸಂದರ್ಭದಲ್ಲಿ ಏನು ಮಾಡ್ತೀವಪ್ಪ ಅಂದರೆ ಪುಸ್ತಕದ ಪುಟಗಳನ್ನು ತೆರೀತಕ್ಕಂಥದ್ದು, ಮುಚ್ಚತಕ್ಕಂಥದ್ದು. ಅವಾಗ ಯಾಕೆ ಹಿಂಗೆ ತೆರಿತಾ ಇದ್ದಾರೆ, ಮುಚ್ತಾ ಇದ್ದಾರೆ? ಈಗ ಕೋನ ಬುಕ್ಕನ್ನು ಓಪನ್ ಮಾಡಿದ ಕೂಡಲೇ ಇದ್ದಂತಹ ಬುಕ್ಕು ಈಗ ಓಪನ್ ಮಾಡಿದ್ದಾರೆ, ಇಂದ ಅರ್ಧ ಓಪನ್ ಮಾಡಿ, ಇನ್ನು ಫುಲ್ ಓಪನ್ ಮಾಡಿ, ಈಗ ಓರೆಯಾಗಿ ಇಟ್ಕೊಳ್ಳಿ ನೇರವಾಗಿ, ಇದೀಗ ಎಷ್ಟು ಕೋನ ಬಂತು, 90 ಡಿಗ್ರಿ ಬಂತು, ಇನ್ನು ಪೂರ್ತಿ ಓಪನ್ ಮಾಡಿ ಇದೆಷ್ಟು ಕೋನ ಬಂತು, ಪೂರ್ತಿ ಇದು ಮಾಡಿ ಅವಾಗ ಎಷ್ಟು ಕೋನ ಬಂತು, ಟೋಟಲ್ ಲೀನಿಯರ್ ಆ್ಯಂಗಲ್ ಬಂತು. ಅದನ್ನು ವೇಗವಾಗಿ ಮಾಡಿಸುವಂಥದ್ದು. ಈಗ ಏನಾಗುತ್ತೆ, ಮಕ್ಕಳಿಗೆ ತುಂಬ ಇಂಟ್ರೆಸ್ಟ್ ಬರುತ್ತೆ, ಆಸಕ್ತಿ ಬರುತ್ತೆ, ಜೊತೆಗೆ ಅದ್ರ ಮೇಲೆ ಅಭಿಪ್ರೇರಣೆ ಕೂಡ ಬರುತ್ತೆ. ಓ, ಇಷ್ಟೇನಾ, ಸಿಂಪಲ್ ಅಲ್ವಾ ಇದು ಅಂತ. ಇನ್ನು ರೊಟ್ಟಿಯನ್ನು ಕಟ್ ಮಾಡೋದ್ರಿಂದ ಭಿನ್ನರಾಶಿಯ ಪರಿಕಲ್ಪನೆ ಬರುತ್ತೆ. ಸೊ ಹೀಗೆ ಮಾಡೋದ್ರಿಂದ ಅಭಿಪ್ರೇರಣೆ, ಆಸಕ್ತಿ ತತ್ವಗಳನ್ನು, ಚಟುವಟಿಕೆಗಳನ್ನು ಮಾಡಿಸೋದ್ರ ಮೂಲಕ ಮಕ್ಕಳಲ್ಲಿ ಶಿಕ್ಷಕರು ಮೂಡಿಸ್ಬೋದು. ಸೊ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಅನೇಕ ಅಂಶಗಳನ್ನು ಮನೋರಂಜನೆಯಾತ್ಮಕವಾಗಿ, ಅಂದರೆ ಈಗ ಮಾಯಾ ಚೌಕದಂತಹ ಒಂದಷ್ಟು ಅಂಶಗಳನ್ನು ಹಾಕಿ ಅಲ್ಲಿ ಶಿಕ್ಷಕರು ಏನು ಮಾಡ್ಬೋದಪ್ಪ ಅಂತಂದರೆ ಅಭಿಪ್ರೇರಣೆ ಮತ್ತು ಆಸಕ್ತಿಯನ್ನು ಹುಟ್ಟಿಸ್ಬೋದು. ಒಂದು ಸಣ್ಣ ಮಾಯಾ ಚೌಕವನ್ನು ಅವರು ಹಾಕಿದರು ಅಂತ ಹೇಳಿದರೆ ಅದರ ಮೂಲಕ ಅವರು ಎಡಗಡೆಯಿಂದ ಬಲಗಡೆಯಿಂದ ಮೇಲಿಂದ ಕೆಳಗಿಂದ ಉದ್ದವಾಗಿ ಹೆಂಗೆ ಕೂಡಿದ್ರು ಕೂಡ ನಂಬರ್ಸ್ ಒಂದೇ ಬರುತ್ತೆ. ಸೊ ಆ ಮಾಯಾ ಚೌಕ ಅಡ್ಡ ಸಾಲು, ಕಂಬ ಸಾಲು, ಕರ್ಣ ಯಾವುದೇ ರೀತಿಯಲ್ಲಿ ಕೂಡಿದಾಗ ಮೊತ್ತ ಒಂದೇ ಬರೋದ್ರಿಂದ ಅದನ್ನು ತುಂಬ ಇಂಟ್ರೆಸ್ಟ್ ಆಗಿ ಮಕ್ಕಳು ಮಾಡೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಅದು ಅದಕ್ಕೆ ಒಂದು ಅಭಿಪ್ರೇರಣೆ ಮತ್ತು ಆಸಕ್ತಿಯ ತತ್ವವನ್ನು ಅಲ್ಲಿ ನಾವು ಗಮನಿಸ್ಬೋದು ಅಂತ ಹೇಳ್ಬೋದು. ಇನ್ನು ಉಳಿದಂತೆ ಗಣಿತ ಬೋಧನೆಯಲ್ಲಿ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಕು ಪುನರಾವರ್ತನೆ ಮತ್ತು ಅಭ್ಯಾಸದ ತತ್ವ. What is meant by repetition and exercise ಅಂದರೆ ಕಲಿಕೆಗೆ ಚಾಲನೆ ನೀಡ್ತಕ್ಕಂಥ ಅಂಶಗಳು ಪ್ರೇರಣೆ ಮತ್ತು ಆಸಕ್ತಿ. ಇವು ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತಂದರೆ, ಇಲ್ಲಿ ನಾವೇನು ಮಾಡಿ ಕಲಿಸಿದ್ದೀವಿ ಅದು ತುಂಬ ದಿನ ಉಳಿಬೇಕು ಅಂತಂದರೆ ಅದಕ್ಕೆ ಪುನರಾವರ್ತನೆ ಭಾಳ ಮುಖ್ಯ. ಈಗ ನಾವು ಅಭ್ಯಾಸ ಮಾಡ್ತೀವಿ, ಪರೀಕ್ಷೆ ಬಂದಾಗ ಅಷ್ಟೇ ಅಭ್ಯಾಸ ಮಾಡ್ತೀವಿ, ಅದು ಉಳಿಯೋದಿಲ್ಲ. ಯಾಕೆಂದರೆ ಪ್ರಾಕ್ಟೀಸ್ ಇರೋದಿಲ್ಲ, ಪುನರಾವರ್ತನೆ ಮಾಡೋದಿಲ್ಲ. ಫಾರ್ ಎಕ್ಸಾಂಪಲ್ ಮಗ್ಗಿ, ಅದು ನೋಡಿ ಭಾಳ ದಿನ ಆದಮೇಲೆ ನನಗೆ ಈಗ 19 ಮಗ್ಗಿ ಸಡನ್ನಾಗಿ ಕೇಳಿದ್ರೆ ಹೇಳೋಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಒಂದೆರಡು ಸೆಕೆಂಡ್ ಬಿಟ್ಟು ಹೇಳ್ತೀನಿ ಅಂತ. ಸೊ ಹಾಗೆ ಏರಿಕೆ ಕ್ರಮ, ಇಳಿಕೆ ಕ್ರಮದಲ್ಲಿ ಬರೀತಕ್ಕಂಥದ್ದು. ಸೊ ಕಲ್ಪನೆಗಳನ್ನು ಮಕ್ಕಳಲ್ಲಿ ಪುನರಾವರ್ತನೆ ಮೂಲಕ ನಾವು ಎಷ್ಟು ತೆಗೆದುಕೊಂಡು ಬರ್ತೀವೋ ಅಷ್ಟು ಅವರಿಗೆ ಅಭ್ಯಾಸ ಆಗತ್ತೆ. ಗಣಿತದ ಸೂತ್ರಗಳಾಗಿರ್ಬೋದು, ಗಣಿತದಲ್ಲಿರ್ತಕ್ಕಂತಹ ವಿವಿಧ ಕಾನ್ಸೆಪ್ಟ್ಗಳಾಗಿರ್ಬೋದು. ಈಗ ನಿಮಗೆ ಫಸ್ಟ್ ಸಿಲೆಬಸ್ಸಲ್ಲಿ ಕೊಟ್ಟಿದ್ದಾರೆ. ಬಹಳ ಜನ ಹೇಳ್ತಾರೆ ಪೇಪರ್ 1ಕ್ಕೆ ಆ ಸಿಲೆಬಸ್ ಇಟ್ಕೊಂಡ್ಬಿಡ್ತಾರೆ, ಅದರಲ್ಲಿ ಪ್ರಾಥಮಿಕ ಆಕೃತಿಗಳ ತಿಳುವಳಿಕೆ ಅಂತ ಕೊಟ್ಟಿದ್ದಾರೆ ಸರ್, ನೀವು ಅದನ್ನೆಲ್ಲಿ ಹೇಳ್ಕೊಟ್ಟಿದ್ದೀರಾ ಸರ್ ಅಂತ ಕೇಳ್ತಾರೆ. ಪ್ರಾಥಮಿಕ ಆಕೃತಿಗಳು ಅಂದರೆ ಏನು, ಮೆನ್ಸುರೇಷನ್ ಅಂದರೆ ಏನು, ಕ್ಷೇತ್ರ ಗಣಿತ ಅಂದರೆ ಏನು? ಕ್ಷೇತ್ರ ಗಣಿತ ಅಂತಂದಾಗ ಅದೇ ತ್ರಿಭುಜ, ಆಯತ, ಚೌಕ, ಅವುಗಳ ಒಂದು ಸೂತ್ರಗಳು, ಅವುಗಳ ವಿಸ್ತೀರ್ಣಗಳು, ಹೌದಾ, ಅದ್ರ ಮೇಲೆ ಬರುವಂಥ ಲೆಕ್ಕಗಳು. ಸೊ ಇವೇನೇ. ಆದರೆ ಅವು ಗೊತ್ತೇ ಇಲ್ಲ, ಅಂದರೆ ಅದ್ರ ಬೇಡಾಗಿ ಥಿಂಕ್ ಮಾಡೋದೇ ಇಲ್ಲ. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ, ಅಯ್ಯೋ ಅದಿಲ್ಲ, ಇದಿಲ್ಲ, ಇದು ಬಂದಿಲ್ಲ, ಅದು ಬಂದಿಲ್ಲ, ಅದು ಎಲ್ಲಿ ಓದಬೇಕು, ಅದು ಯಾವ ಬುಕ್ಕಲ್ಲಿ ಸಿಗುತ್ತೋ, ಅದು ಎಲ್ಲೈತೋ ಪಾಠ, ಈ ಥರ ಯೋಚನೆ ಮಾಡ್ತಾರೆ. ಅದಕ್ಕೆಲ್ಲ ಪ್ರಮುಖವಾಗಿ ನಿಮ್ಮ ಒಂದು ಅಭ್ಯಾಸ ಅಥವಾ ಪುನರಾವರ್ತನೆ ಕೊರತೆ ಅಂತ ನಾವಲ್ಲಿ ಹೇಳ್ಬೋದು. ಸೊ ಅದನ್ನು ನೆನಪಿಟ್ಕೊಳ್ಳಿ. ಇನ್ನು ಉಳಿದಂತೆ ಮನೋರಂಜನೆಯ ತತ್ವ. So this is also very important. ನೀವು ಬೋಧನೆಯ ಸಂದರ್ಭದಲ್ಲಿ ಸೊ ಇದು ಇರಲೇಬೇಕು. ಬರೀ ಬೋರಿಂಗ್ ಆಗಿ ಹೇಳಬಾರದು. ಅಂದರೆ ಪಾಠ ಮಾಡೋದು ಬರೀ ಪಾಠ ಮಾಡುವಂಥದ್ದಷ್ಟೇ ನಿಮ್ಮ ಶಿಕ್ಷಕರ ಕೆಲಸ ಅಲ್ಲ. ಪರಿಹಾರ ಕಂಡುಹಿಡಿಯೋದ್ರ ಜೊತೆಗೆ ಮಕ್ಕಳಲ್ಲಿ ಬೇಸರ ಉಂಟಾಗದಂತೆ ಪಾಠ ಮಾಡ್ತಕ್ಕಂಥದ್ದು, ವೈವಿಧ್ಯಮಯ ಚಟುವಟಿಕೆಗಳನ್ನು ಅಳವಡಿಸ್ತಕ್ಕಂಥದ್ದು, ಖುಷಿಯಿಂದ ಮಕ್ಕಳು ಆಹ್ಲಾದವಾಗಿ ಕಲಿತಕ್ಕಂಥದ್ದು, ಎಂಟರ್ಟೈನ್ಮೆಂಟ್ ಇದ್ದರೆ ತುಂಬ ಒಳ್ಳೆಯದು, ಹೌದಾ? ಈಗ ಫಾರ್ ಎಕ್ಸಾಂಪಲ್ ಪಾಠ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ 5 ಕೋತಿ ಮರಿಗಳು ಜಿಗಿವಾಗ ಒಂದು ಕೋತಿ ಬಿದ್ದು ತಲೆಗೆ ಗಾಯವಾಯಿತು, ಈಗ ಹಾಡು ಹೇಳ್ಬಿಡ್ರಿ, ಎಷ್ಟು ಖುಷಿ ಆಗ್ತಾರೆ ಅವರು. ಅದ 5 little monkeys jumping on the bed ಅಂತ ಇದು ಬರುತ್ತಲ್ಲ ಸಾಂಗು, ಅದನ್ನು ನಾನು ಕನ್ನಡದಲ್ಲಿ ಹೇಳಿದೆ ಅಷ್ಟೇ. ಸೊ ಈಗ ಆ ಮಕ್ಕಳಲ್ಲಿ ಗಣಿತನೂ ಕಲ್ತಂಗಾಗುತ್ತೆ, ಜೊತೆಗೆ ಏನಾಗುತ್ತೆ, ಆ ಒಂದು ಆಸಕ್ತಿ ಮನೋರಂಜನೆ ಕೂಡ ಬರುತ್ತೆ. ಇನ್ನು ಚಿಕ್ಕ ಮಕ್ಕಳಿಗಾದರೆ ಒಂದು ನನ್ನ ಹೆಸರು ನಮ್ಮ ಸರ್ ಒಬ್ರು ಹೇಳ್ಕೊಡ್ತಿದ್ರು, ನೆನಪೈತಿ, ನನ್ನ ಹೆಸರು 0 ಅಂತ ಹೇಳಿ, ಮತ್ತು ನನ್ನ ಹೆಸರು 1, ನನಗೆ ಮೂಗು 1, ಹೌದಾ? ಆಮೇಲೆ 0 ನನ್ನ ಮುಂದೆ ಅಂತ ಬರುತ್ತೆ. ನೆಕ್ಸ್ಟ್ ನನ್ನ ಹೆಸರು 2, ನನಗೆ ಕಣ್ಗಳೆರಡು, ನಾನು ಅದರ ಮುಂದು, ಒಂದರ ಮುಂದೆ ಅಂತ. ಸೊ ಹೀಗೆ ಆ ನಂಬರ್ಗಳನ್ನು ಪರಿಕಲ್ಪನೆ ತುಂಬ ಚೆನ್ನಾಗಿ ಹೇಳಿದರು. 3, ನನ್ನ ಹೆಸರು 3, ನಾನು ಅದರ ಮುಂದೆ, ನನಗೆ ಆಟೋಗೆ ಖಾಲಿ 3, ಈ ಥರ ಒಂದು ಹಾಡನ್ನು ಹೇಳ್ಕೊಡೋದ್ರ ಮುಖಾಂತರ ಗಣಿತವನ್ನು ಹೇಳ್ಕೊಡುವಂಥದ್ದು ಮನೋರಂಜನೆಯ ತತ್ವವನ್ನು ನಾವು ಬಳಸಬೇಕು. ಅದು ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟು ರೀಇನ್ಫೋರ್ಸ್ಮೆಂಟ್ ಅಥವಾ ಪುನರ್ಬಲನ ತತ್ವ. ಸೊ ಈ ಪುನರ್ಬಲನ ಇಲ್ಲ ಅಂದರೆ, ಈಗ ಏನಾದರೂ ಕೆಲಸ ಮಾಡಿರ್ತೀವಿ, ಅದಕ್ಕೆ ಒಳ್ಳೆ ಎನ್ಕರೇಜ್ಮೆಂಟ್ ಇಲ್ಲ ಅಂದರೆ ಏನು ಮಾಡೋಕ್ಕೆ ಸಾಧ್ಯ? ಯಾರೂ ಏನೂ ಮಾಡಲ್ಲ. ಈಗ ನೀವು ಓದಿರೋದಕ್ಕೆ ಎನ್ಕರೇಜ್ಮೆಂಟ್ ಆಗಿ ನಿಮಗೆ ಏನಾದರೂ ಸಿಗಬೇಕು. ಹಂಗೆ ಮಕ್ಕಳಿಗೂ ಕೂಡ ಅದೇ ರೀತಿಯಾಗಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಶಿಕ್ಷಕರು ಕಲಿಕೆಯನ್ನು ಕ್ರಮಬದ್ಧವಾಗಿ ಪರಿಣಾಮಕಾರಿ ಮಾರ್ಗದಲ್ಲಿ ಸಾಗುವಂತೆ ನೋಡ್ಕೋಬೇಕಾದ್ರೆ ಅವರಿಗೆ ಪುನರ್ಬಲನ ಕೊಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಯಾವ ಸಂದರ್ಭದಲ್ಲಿ ಪುನರ್ಬಲನ ಕೊಡಬೇಕು, ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು. ತಪ್ಪು ಮಾಡಿದಾಗ ನೀವು ಮಾರ್ಗದರ್ಶನ ಕೊಡಬೇಕು, ಆ ರೀತಿ ಪುನರ್ಬಲನ ಕೊಡಬೇಕು. ಇನ್ನು ಚೆನ್ನಾಗಿ ಓದಿದರೆ ಅಂದಾಗ ಒಳ್ಳೆ ರೀತಿ ಪುನರ್ಬಲನವನ್ನು ಕೊಡಬೇಕು. ಸೊ ಹಿಮ್ಮರಳುವಿಕೆ, ಪುಷ್ಟೀಕರಣ ನೀಡುವುದು ನಿಮಗೆ ಅನೇಕ ಪ್ರಯೋಗದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಹೇಳಿದ್ದಾರೆ. ಪುನರ್ಬಲನ ತುಂಬ ಇಂಪಾರ್ಟೆಂಟ್, ಇಲ್ಲಾಂದರೆ ಕಲಿಕೆ ನಶಿಸಿ ಹೋಗುತ್ತೆ. ಪಾರಿವಾಳ ಕುಟುಕಿದಾಗ ಕಾಳು ಬಂದರೆ ಪುನರ್ಬಲನ ಆಗುತ್ತೆ, ಅದರಿಂದ ಅದಕ್ಕೆ ಮುಂದೆ ಕುಟ್ಕೋದಕ್ಕೆ ಪ್ರಯತ್ನ ಮಾಡುತ್ತೆ. ಕಾಳು ಬರಲಿಲ್ಲ ಅಂದರೆ ಕುಟುಕೋದಿಲ್ಲ. ಎಸ್, ಕರುಣೆ ಮತ್ತು ಸಹಕಾರ ತತ್ವ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಬೋಧನೆಯಲ್ಲಿ. ಬೋಧನಾ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮಕ್ಕಳ ಒಂದು ಆತ್ಮವಿಶ್ವಾಸ, ಪ್ರೀತಿಗೆ ಪಾತ್ರರಾಗಬೇಕು. ಯಾರೋ? ಶಿಕ್ಷಕರು. ಮೃದು ಧೋರಣೆಯನ್ನು ತಾಳಬೇಕು. ಶಿಕ್ಷಕರು ಮಕ್ಕಳ ಸಮಸ್ಯೆ ಅನಿಸಿಕೆ ಹಂಚಿಕೊಳ್ಳುವಂತೆ ಮಾಡ್ಕೋಬೇಕು. ಜೊತೆಗೆ ಮಕ್ಕಳ ಹತ್ರ ಬೆರಿಬೇಕು. ಅವರ ಅರಿವಿಗೆ ಬರದಂತೆ ಅವರನ್ನು ನಾವೇ ಅವರ ಪೇರೆಂಟ್ ಅನ್ನೋ ರೀತಿಯಲ್ಲಿ ಸಮಸ್ಯೆಗಳನ್ನು ನಮ್ಮಲ್ಲಿ ಹೇಳಿಕೊಡುವಂತೆ ಅವರನ್ನು ನಾವು ಕರುಣೆ ಮತ್ತು ಸಹಕಾರದಿಂದ ನಮ್ಮ ವರ್ತನೆ ಇದ್ದರೆ ಖಂಡಿತ ಕಲಿಕೆ ಅಂತಕ್ಕಂಥದ್ದು ತುಂಬ ಹೆಚ್ಚಾಗುತ್ತೆ. ತುಂಬ ಇಷ್ಟಪಟ್ಟು ಕಲಿತಾರೆ ಮಕ್ಕಳು. ಆ ತತ್ವ ನಮ್ಮಲ್ಲಿ ಇರಬೇಕಾಗುತ್ತೆ. ಇನ್ನು ಇಂದ್ರಿಯ ಅನುಭವ ತರಬೇತಿ ತತ್ವ. ಈ ತತ್ವ ಏನಪ್ಪ ಅಂತಂದರೆ, ಶಿಕ್ಷಕರು ಕೇವಲ ಬೋಧನೆ ಮಾಡೋದು, ಹೇಳುವಂಥದ್ದು ಕಿವಿಗಷ್ಟೇ ಕಣ್ಣಿಗಷ್ಟೇ ಕೆಲಸ ಅಲ್ಲ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಅಂದರೆ ನೋಡಿ ಕಲಿ, ಕೇಳಿ ಕಲಿ, ವಾಸನೆ ನೋಡಿ ಕಲಿ, ರುಚಿ ನೋಡಿ ಕಲಿ, ಸ್ಪರ್ಶ ಮಾಡಿ ಕಲಿ. ಸೊ ಈ ರೀತಿಯಾದಂಥ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಶಿಕ್ಷಕರಲ್ಲಿ ಅಭಿರುಚಿಯನ್ನು ಮೂಡಿಸ್ಬೇಕು. ಈಗ ಬೈಕ್ ಕಲಿತು ಒಂದು 6 ತಿಂಗಳು ಬಿಟ್ಟು ನಂತರನೂ ಹೊಡಿಬೋದು. ಯಾಕೆ ಹೇಳಿ? ಈ ಒಂದು ಬಲಗೈ ವರ್ಕ್ ಆಗುತ್ತೆ, ಎಡಗೈ ಕೆಲಸ ಮಾಡುತ್ತೆ, ಬಲಗಾಲು ಬ್ರೇಕ್ ಹಿಡಿಯುತ್ತೆ, ಎಡಗಾಲಲ್ಲಿ ಗೇರ್ ಚೇಂಜ್ ಮಾಡ್ತೀವಿ, ಹೌದಾ? ಮುಂದೆ ಕಣ್ಣಲ್ಲಿ ನೋಡ್ತಾ ಇರ್ತೀವಿ. ಎರಡು ಕೈ ಎರಡು ಕಾಲು ಅಟ್ ಎ ಟೈಮ್ ಕೆಲಸ ಮಾಡ್ತಾನೆ ಇರ್ತವೆ. ಸೊ ಹೆಂಗೆ ಮರ್ತೋಗುತ್ತೆ? ಒಬ್ಬ ಟೈಪ್ ರೈಟರ್ ಅಷ್ಟೇ ನೋಡೋದೇ ಇಲ್ಲ, ಬಡ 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 ಮಾಡ್ತಿರ್ತಾನೆ. ಯಾಕೆಂದರೆ ಇಂದ್ರಿಯ ಅನುಭವ. ಅದಕ್ಕೆ ಪಂಚೇಂದ್ರಿಯಗಳನ್ನು ಹೆಚ್ಚಾಗಿ ಬಳಸ್ಕೊಳ್ಳುವಂಥ ಇಂದ್ರಿಯ ಅನುಭವಗಳನ್ನು ಕೊಡಬೇಕು. ಅದಕ್ಕೆ ಶಿಕ್ಷಕರು ಬರೀ ಪಾಠದಲ್ಲಿರ್ತಕ್ಕಂಥ ಅಂಶಗಳನ್ನು ಹೇಳೋದಲ್ಲ, ಅದನ್ನು ತಂದು ಕೊಡಬೇಕು, ಅದನ್ನು ಮುಟ್ಟಿ ಮಕ್ಕಳು ನೋಡಬೇಕು ಅಂತಕ್ಕಂಥದ್ದು ಇದರ ಅರ್ಥ. ಇನ್ನು ಸಾಮೂಹಿಕ ಅಂತರ್ಕ್ರಿಯೆಯ ತತ್ವ.
ಏನು ಸಾಮೂಹಿಕ ಅಂತರ್ಕ್ರಿಯೆ ಅಂತಂದರೆ, ಸೊ ಒಬ್ರಿಗೊಬ್ರು ಅಂದರೆ ಕಲಿಕೆಯ ಸಂದರ್ಭದಲ್ಲಿ ಇಂಟ್ರಾಕ್ಷನ್ ಅಂತಕ್ಕಂಥದ್ದು ಬಹಳ ಮುಖ್ಯ. ಅಂತಹ ಒಂದು ಕಲಿಕೆಯ ಸಂದರ್ಭಗಳು ವಿದ್ಯಾರ್ಥಿಗಳ ಚಟುವಟಿಕೆಗಳನ್ನು, ಮಾದರಿಗಳನ್ನು ತಯಾರಿಸುವಲ್ಲಿ ಗುಂಪಿನಲ್ಲಿ ಕಾರ್ಯಗಳನ್ನು ನಿರ್ವಹಿಸು. ಅಂದರೆ ಏನಪ್ಪ ಇದು ಭಾಳ ಹಿಂಗೆ ಹೇಳ್ತಾರೆ ಅಂತ ಅನ್ಕೋಬೇಡಿ. ಅದಕ್ಕೆ ಏನಂತಾರೆ, ಪ್ರಾಜೆಕ್ಟ್ ವರ್ಕ್ ಕೊಡ್ತಕ್ಕಂಥದ್ದು, ಮಕ್ಕಳಲ್ಲಿ ಒಂದು ಇಂಟರಾಕ್ಷನ್ ಬರುತ್ತೆ, ಜೊತೆಗೆ ಒಬ್ಬರಲ್ಲಿ ಒಬ್ಬರಲ್ಲಿ ಸಹಕಾರ ಭಾವನೆ ಬರುತ್ತೆ, ಕಲಿಕೆಯನ್ನು ಹೆಚ್ಚು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಅಂದರೆ ಕಬಡ್ಡಿ ಕೋರ್ಟಿನ ನಕಾಶೆ ತಯಾರು ಮಾಡ್ರಪ್ಪ ಎಲ್ಲರೂ ಸೇರಿ, ಅಲ್ಲಿ ಗಣಿತ ಬಂತು. ಹಿಂದಿನ ವರ್ಷಗಳಲ್ಲಿ ಪರೀಕ್ಷೆ ಫಲಿತಾಂಶವನ್ನು ಒಂದು ಗ್ರಾಫ್ ಹಾಕ್ರಪ್ಪ ಎಲ್ಲರೂ ಹೋಗಿ ಹಿಂದೆ ಒಂದು ಹೋದ ವರ್ಷದ ಕ್ವಶನ್ ರಿಸಲ್ಟ್ ಶೀಟ್ ತೊಗೊಂಬರ್ರಿ, ಅದನ್ನ ಫೋಟೋ ಅದನ್ನ ತೊಗೊಂಬಂದು ಒಂದು ಜೆರಾಕ್ಸ್ ಮಾಡ್ಕೊಂಡು ಬರ್ರಿ, ಒರಿಜಿನಲ್ ಇಸ್ಕೊಂಬರ್ಬೇಡ್ರಿ, ಹಾಳು ಮಾಡ್ತೀರಿ, ಆ ಜೆರಾಕ್ಸ್ ನಾನು ಕೊಡ್ತೀನಿ, ಅದನ್ನ ಒಂದು ಗ್ರಾಫ್ ಹಾಕ್ರಿ ನೋಡೋಣ ಎಷ್ಟಾಗುತ್ತೆ ಅಂತ ಹೇಳೋದು. ಅಥವಾ ಪೇಪರಲ್ಲಿ ಬಂದಿರುವಂತಹ ಯಾವ್ಯಾವ ಕ್ರಿಕೆಟಲ್ಲಿ ಎಷ್ಟೆಷ್ಟು RCB ಎಷ್ಟು ಸರಿ ಗೆದ್ದಿತಿ, ಎಷ್ಟು ಸರಿ ಸೋತೈತಿ, ಅದ್ರ ಗ್ರಾಫ್ ಹಾಕ್ರಿ, ಯಾವ್ಯಾವ ಕ್ರಿಕೆಟರ್ ನಿಮಗಿಷ್ಟ ಅದ್ರ ಬಗ್ಗೆ ಒಂದು ಮಾಹಿತಿ ತೊಗೊಂಬರ್ರಿ, ಈ ಥರನೂ ಹೇಳ್ಬೋದು. ಇನ್ನು ಸ್ವಯಂ ಕಲಿಕೆಯನ್ನು ಉತ್ತೇಜಿಸುವ ತತ್ವ ಅಂದರೆ ಮಕ್ಕಳಲ್ಲಿ ಚಟುವಟಿಕೆ ಸಾಮಗ್ರಿಗಳನ್ನು ತಯಾರಿಸುವಂತಹ ಕೌಶಲ್ಯ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವರಿಗೆ ಅಡಗಿರ್ತಕ್ಕಂತಹ ಪ್ರತಿಭೆಯನ್ನು ಹೊರಗೆ ತೆಗಿಲಿಕ್ಕೆ ಈ ಒಂದು ಪದ್ಧತಿ ಬಹಳ ಮುಖ್ಯ. ಸ್ವಯಂ ಕಲಿಕೆಯನ್ನು ಉತ್ತೇಜಿಸಲಿಕ್ಕೆ ಅವರ ಒಂದು ಸಮಸ್ಯೆಗಳನ್ನು ವಿಶ್ಲೇಷಿಸಿ ಅದಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು ಕೊಡ್ತಕ್ಕಂಥದ್ದು ಇದು ಈ ಒಂದು ತತ್ವ ಹೇಳುತ್ತೆ. ಜೊತೆಗೆ ಸೃಜನಶೀಲತೆಯ ತತ್ವ, ಸೊ ಕ್ರಿಯೇಟಿವಿಟಿ ಇದು ಇಲ್ಲ ಅಂದರೆ ಬೋಧನೆಯೇ ಇಲ್ಲ. ಹೊಸ ವಿಷಯಗಳನ್ನು ಆವಿಷ್ಕಾರ, ಬುಕ್ನಾಗಿರೋದು ಅಷ್ಟೇ ಹೇಳಿಬಿಟ್ಟು ಕೈ ಬಿಡೋದಲ್ಲ, ಅಲ್ಲಿ ಪ್ರತಿಭೆಯನ್ನು ಉತ್ತಮಪಡಿಸಲಿಕ್ಕೆ ಮಕ್ಕಳಲ್ಲಿ ಅನ್ವೇಷಣೆ, ಸಂಶೋಧನೆ, ತಾರ್ಕಿಕ ಚಿಂತನೆಯನ್ನು, ಸ್ಪರ್ಧಾತ್ಮಕ ಮನೋಭಾವವನ್ನು ಬೆಳೆಸಲಿಕ್ಕೆ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಏನು ಮಾಡಬೇಕು, ಸೃಜನಶೀಲ ಚಟುವಟಿಕೆಗಳನ್ನು ಶಿಕ್ಷಕರು ಹಮ್ಮಿಕೊಳ್ಬೇಕು. ಆ ಮೂಲಕ ಬೋಧನೆ ಅತ್ಯಂತ ಪರಿಣಾಮಕಾರಿಯಾಗುತ್ತೆ. ಸೊ ಕ್ರಿಯೇಟಿವ್ ಆಗಿರಬೇಕು, ಏನಾದರೂ ಒಂದು ಬಹಳಷ್ಟು ಇಂಪಾರ್ಟೆಂಟ್. ಆ ಮಕ್ಕಳಲ್ಲಿ ಆಸಕ್ತಿ, ಅಭಿಪ್ರೇರಣೆ ಇವೆಲ್ಲ ಜೊತೆಗೆ ಈ ಕ್ರಿಯೇಟಿವಿಟಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ ಏನಪ್ಪ ಅಂದರೆ ಬೋಧನೆ. ಅದರಲ್ಲಿ ಪರಿಹಾರ ಬೋಧನೆ ತತ್ವ. ಏನು ಪರಿಹಾರ ಬೋಧನೆ ತತ್ವ? Remedial teaching. ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ನ್ಯೂನ್ಯತೆಗಳು ಇದ್ದೇ ಇರ್ತವೆ. ಅವುಗಳನ್ನು ಮೊದಲು ನಾವು ಕಂಡುಹಿಡಿಬೇಕು, ಅವುಗಳನ್ನು ಅರಿತುಕೊಳ್ಬೇಕು, ದೌರ್ಬಲ್ಯಗಳನ್ನು ತಿಳ್ಕೊಳ್ಬೇಕು ಮತ್ತು ಅವುಗಳನ್ನು ಏನು ಮಾಡಬೇಕು, ಪರಿಹಾರವನ್ನು ನೀಡಬೇಕು. ಅದು ಯಾವ ರೀತಿ ನೀಡಬೇಕು ಮತ್ತು ಆ ಮಕ್ಕಳಲ್ಲಿ ಎಷ್ಟು ಪರಿಣಾಮಕಾರಿಯಾಗಿ ಅದು ಬದಲಾವಣೆ ಆಗಿದೆ ಅನ್ನೋದನ್ನು ನಾವಲ್ಲಿ ನೋಡಿಕೊಂಡು ಆ ನಿಟ್ಟಿನಲ್ಲಿ ಧ್ಯೇಯ, ಉದ್ದೇಶಗಳು, ತತ್ವಗಳು, ಯೋಜನೆಗಳು, ಸಾಮ್ಯತೆಗಳು, ಚಟುವಟಿಕೆಗಳು, ವೈವಿಧ್ಯಮಯ ತತ್ವ, ಪುನರಾವರ್ತನೆಯ ತತ್ವ ಇತ್ಯಾದಿಗಳನ್ನು ಬಳಸ್ಕೊಂಡು ಮಕ್ಕಳಲ್ಲಿ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಇಲ್ಲಾಂದರೆ ಅವನಿಗೇನು ಬರೋದಿಲ್ಲ, ಅವನಲ್ಲೇ ಬಿಟ್ಟುಬಿಡೋದು, ಬರೋರನ್ನ ಎತ್ಕೊಂಡು ಹೋಗೋದು, ಕೊನೆಗೆ ಇವನು ಫೇಲ್ ಆಗ್ತಾನೆ, ಅವರೆಲ್ಲ ಪಾಸ್ ಆಗ್ತಾರೆ. ಈಗ ನೋಡಿ, ವೆಬ್ಕಾಸ್ಟಿಂಗ್ ಬಂದಿದೆ, ಈ ರಿಸಲ್ಟ್ ಎಷ್ಟು ಡೌನ್ ಆಗಿದೆ ಅಂದರೆ you can not able to imagine. But ಮಕ್ಕಳ ಮನಸ್ಸಿಗೆ ಘಾಸಿ ಆಗಬಾರ್ದು, ವ್ಯವಸ್ಥೆ ಇದಾಗಬಾರ್ದು ಅಂತೇಳಿ ಅವ್ರಿಗೆ 25% ಗ್ರೇಸನ್ನು ಕೊಟ್ಟಿದ್ದಾರೆ. ಸೊ ಈ ಬಾರಿ ಅಂದರೆ 2023-24ನೇ ಸಾಲಿನಲ್ಲಿ ನೆಕ್ಸ್ಟ್ ಇಯರ್ಗೆ ಮಕ್ಕಳು ಅಚ್ಚುಕಟ್ಟಾಗಿ ಓದ್ತಾರೆ, ಇನ್ನಷ್ಟು ಎಫರ್ಟ್ ಹಾಕ್ತಾರೆ. ಈಗ ಎಫರ್ಟ್ ಹಾಕಿಲ್ಲ ಅಂತಲ್ಲ, ಹಾಕಿದ್ದಾರೆ, ಆದರೆ ಇದಕ್ಕಿಂತಲೂ ಜಾಸ್ತಿ ಎಫರ್ಟನ್ನು ಹಾಕ್ತಾರೆ, ಇನ್ನಷ್ಟು ಸೀರಿಯಸ್ನೆಸ್ ಬರುತ್ತೆ ಅನ್ನುವಂಥದ್ದು ಇದರಿಂದ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಇದು ಕೂಡ ಅದಕ್ಕೆ ಪರಿಹಾರವನ್ನು ನಾವು ಮಾಡ್ಕೋಬೇಕು. ಅದಕ್ಕೆ ಪರಿಹಾರ ಎಕ್ಸಾಮಿನೇಷನ್ 2, 3, 4 ಈಗ ಇದೊಂದು ತಿರುವಂಥ ತಿಂಗಳಲ್ಲಿ ಇನ್ನಷ್ಟು ಅವರು ಪುನರಾವರ್ತನೆ ಮಾಡಿ ಮಕ್ಕಳು ಬರಿಬೋದು ಅಂತಕ್ಕಂಥದ್ದು. ಸೊ ಇಷ್ಟು ಒಂದು ತತ್ವಗಳು ಅಂತ ಹೇಳ್ತಾ ಸನ್ನಿವೇಶಗಳನ್ನು ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ. ಇದು ಕೂಡ ಬಹಳ ಇಂಪಾರ್ಟೆಂಟು. ಗಣಿತ ಬೋಧನೆಯ ಸನ್ನಿವೇಶಗಳು. ಗಣಿತ ಬೋಧನೆಯನ್ನು ಪರಿಣಾಮಕಾರಿಗೊಳಿಸಲಿಕ್ಕೆ, ಆಸಕ್ತಿದಾಯಕಗೊಳಿಸಲಿಕ್ಕೆ ಶಿಕ್ಷಕರು ಈ ಕೆಳಗಿನ ಅಂಶಗಳನ್ನು ಗಮನಿಸಬೇಕು. ಏನಪ್ಪ ಅಂತಂದರೆ ಪ್ರಮುಖವಾಗಿ ಗಣಿತ ಬೋಧನೆಯ ಸನ್ನಿವೇಶಗಳಲ್ಲಿ ಪ್ರಮುಖವಾಗಿ ಗಣಿತ ಬೋಧನೆ ಪರಿಣಾಮಕಾರಿ ಆಗಬೇಕಪ್ಪ ಅಂತಂದರೆ ಅಪೇಕ್ಷಿತ ದಿಕ್ಕಿನಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂತಹ ಒಂದು ಶಿಕ್ಷಕ ವಿದ್ಯಾರ್ಥಿಗಳ ಪರಸ್ಪರ ಪೂರಕವಾಗಿರಬೇಕು. ಅಂದರೆ ಅಲ್ಲಿ ಇರ್ತಕ್ಕಂಥ ಚಟುವಟಿಕೆಗಳನ್ನು ನೋಡಿಕೊಂಡು ಶಿಕ್ಷಕರು ಕಲಿಸಬೇಕು. ಜೊತೆಗೆ ಶಿಕ್ಷಕರು ವರ್ಗ ಕೋಣೆಯ ಸಮಸ್ಯೆಗಳನ್ನು ಸಮನ್ವಯಗೊಳಿಸಬೇಕು. ಜೊತೆಗೆ ಏಕರೂಪವಾಗಿ ಸಾಗಿ ಉದ್ದೇಶಗಳ ಒಂದು ಸಫಲತೆಗೆ, ಬೋಧನೆಗೆ, ಕಲಿಕೆಗೆ ಭೌತಿಕ ಸಾಮಾಜಿಕ ಸನ್ನಿವೇಶಗಳು ಬಹಳ ಇಂಪಾರ್ಟೆಂಟು. ಭೌತಿಕ ಸಾಮಾಜಿಕ ಸನ್ನಿವೇಶಗಳು ಅಂದಾಗ ನಿಮ್ಗೆ ಗೊತ್ತಾಗುತ್ತೆ, ಮಕ್ಕಳು ಅಲ್ಲಿ ಬಂದು ಕಲಿಯುವ ಸಂದರ್ಭದಲ್ಲಿರುವಂತಹ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ಅವರ ಒಂದು ಮೆಂಟಾಲಿಟಿ ಆಗಿರ್ಬೋದು, ಎರಡೂ ಕೂಡ ಬಹಳಷ್ಟು ಉತ್ತಮವಾಗಿ ಇರಬೇಕು. ಜೊತೆಗೆ ಸಮರ್ಪಕವಾಗಿ ಕೊಠಡಿಯಲ್ಲಿರ್ತಕ್ಕಂಥ ಗಾಳಿ ವ್ಯವಸ್ಥೆ, ವಿದ್ಯಾರ್ಥಿಗಳು ಕುಳಿತುಕೊಳ್ಳಿಕ್ಕೆ ಆಸನಗಳು, ಪೀಠೋಪಕರಣಗಳು ಇರಬೇಕು. ಹಾಗೆ ಗಣಿತ ಸನ್ನಿವೇಶಗಳು, ಪ್ರೇರಣೆಗಳು ಆಸಕ್ತಿ ಅನುಗುಣವಾಗಿರಬೇಕು. ಜೊತೆಗೆ ಬೆಳಗಿನ ಅವಧಿಯಲ್ಲಿ ವಿದ್ಯಾರ್ಥಿಗಳು ಹೊಸ ವಿಷಯವನ್ನು ಕಲಿಯಲು ಉತ್ಸುಕರಾಗಿರ್ತಾರೆ. ಅಂತಹ ಸಂದರ್ಭದಲ್ಲಿ ಗಣಿತವನ್ನು ಮೀಸಲಿಡಬೇಕು. ಬಹಳ ಜನ ಟೈಮ್ ಟೇಬಲ್ ಹಾಕುವಾಗ ಅದೊಂದು ಭಾಳ ಮಿಸ್ ಮಾಡ್ತಾರೆ. ಸೊ ಆ ರೀತಿ ಆಗಬಾರ್ದು. ಇನ್ನು ತರಗತಿಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಬಹಳಷ್ಟು ಮಿತವಾಗಿರಬೇಕು. ಜೊತೆಗೆ ಶಿಕ್ಷಕನು ಬೋಧನೆಯ ಮುನ್ನ ವಿದ್ಯಾರ್ಥಿಗಳ ಪೂರ್ವಜ್ಞಾನವನ್ನು ಪ್ರಶ್ನೆಗಳ ಮೂಲಕ, ಚಟುವಟಿಕೆಗಳ ಮೂಲಕ ಒಂದು ಪರೀಕ್ಷಿಸಬೇಕು. ಇದೆಲ್ಲ ನಿಮಗೆ ಗೊತ್ತಿರೋದ್ರಿಂದ ನಾನು ಅಷ್ಟು ಡೀಟೇಲ್ ಆಗಿ ಹೇಳಲ್ಲ ಇದನ್ನ. ಶಿಕ್ಷಕರು ಬ್ಲ್ಯಾಕ್ ಬೋರ್ಡ್ ಮೇಲೆ ಬರೆದ ವಿಷಯಗಳು ಸ್ಪಷ್ಟವಾಗಿ ಸ್ಫುಟವಾಗಿರಬೇಕು. ಏನು ಮೈಕ್ರೋ ಟೀಚಿಂಗಲ್ಲಿ ನೀವು ಬಳಸಿದ್ರಲ್ಲ ಅದೇ ಥರದ ಒಂದು ಅಂಶಗಳನ್ನು ಇಲ್ಲಿ ಫಾಲೋಅಪ್ ಮಾಡಬೇಕು. ಜೊತೆಗೆ ಗಾತ್ರದಲ್ಲಿರಬೇಕು, ಕಣ್ಣಿನ ದೋಷ ಇರುವಂಥ ವಿದ್ಯಾರ್ಥಿಗಳ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಮಾನಸಿಕವಾಗಿ ಕಲೀಲಿಕ್ಕೆ ಸಿದ್ಧಗೊಳಿಸಿದ ನಂತರ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಪ್ರಾರಂಭಿಸಬೇಕು. ಸುಮ್ಮನೆ ಹಾಗೇ ಹೇಳ್ಕೊಂಡು ಹೋಗಬಾರ್ದು ಅಂತಕ್ಕಂಥದ್ದು. ಇನ್ನು ಬೋಧನೆಗೆ ಮುನ್ನ ಶಿಕ್ಷಕರು ಪಾಠ ಯೋಜನೆಯನ್ನು ತಯಾರಿಸೋದ್ರ ಮೂಲಕ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿರಬೇಕು, ಭಾಳ ಇಂಪಾರ್ಟೆಂಟ್ ಅದು. ಇನ್ನು ಚಟುವಟಿಕೆ ಆಧಾರಿತ ಬೋಧನಾ ವಿಧಾನಗಳನ್ನು ಅಳವಡಿಸ್ಕೊಳ್ಬೇಕು. ಸ್ವಕಲಿಕೆ, ಸೃಜನಶೀಲತೆ, ಸನ್ನಿವೇಶಗಳನ್ನು ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಗಣಿತದ ವಿವಿಧ ಘಟಕಗಳೊಂದಿಗೆ ಸಂಬಂಧ ಕಲ್ಪಿಸಿ ಬೋಧನೆಯನ್ನು ಮಾಡಬೇಕಂದ್ರೆ ಏನು, ಆ ಪಾಠ ಆಗಿತ್ತು ಅದರ ಕಂಟಿನ್ಯೂಟಿ ಇದು ಅಂತಕ್ಕಂಥದ್ದು. ಜೊತೆಗೆ ಇತರ ವಿಷಯಗಳೊಂದಿಗೆ, ಜೀವನದ ಚಟುವಟಿಕೆಗಳೊಂದಿಗೆ ಸಂಬಂಧ ಕಲ್ಪಿಸಿ ಬೋಧಿಸಿದರೆ ಗಣಿತ ತುಂಬ ಯಶಸ್ವಿಯಾಗಿ ಸಾಗುತ್ತೆ. ಹಾಗೆ ಕಪ್ಪು ಹಲಗೆ ಮೇಲೆ ಸಮಸ್ಯೆಗಳನ್ನು ಬಿಡಿಸುವಾಗ, ಮುಖ್ಯಾಂಶಗಳನ್ನು ಬರೆಯುವಾಗ ಶಿಕ್ಷಕರು ಮೌನವಾಗಿ ಓದಬೇಕು, ವಿವರಣೆಯನ್ನು ನೀಡಬೇಕು, ಮೌಖಿಕವಾಗಿ ಓದಬೇಕು, ಮೌನವಾಗಿ ಅಲ್ಲ.
ಕಪ್ಪು ಹಲಿಗೆಯಲ್ಲಿ ಮಕ್ಕಳು ಕೂಡ ಬಂದು ಬಿಡಿಸುವಂತೆ ಮಾರ್ಗದರ್ಶನವನ್ನು ಕೊಡಬೇಕು. ಜೊತೆಗೆ ಸರಳ ಸಂಕೀರ್ಣತೆ ಕಡೆಯಿಂದ ಸಾಗುವಂತೆ ಬೋಧನೆ ಇರಬೇಕು. ಮೂಲಭೂತ ಪರಿಕಲ್ಪನೆಗಳನ್ನು ಪರಿಚಯಿಸಿದ ನಂತರ ಸಂಕೀರ್ಣ ವಿಷಯಗಳನ್ನು ತಿಳಿಸಬೇಕು. ಅಂದರೆ ಒಂದೇ ಸರಿ ಡಿಫಿಕಲ್ಟ್ ಕಾನ್ಸೆಪ್ಟನ್ನು ಕೊಡಬಾರದು. ಹೀಗೆ ಗಣಿತ ಬೋಧನೆಯ ಒಂದು ಪರಿಣಾಮಕಾರಿಗೊಳಿಸಲಿಕ್ಕೆ ಶಿಕ್ಷಕರು ಉತ್ತಮವಾದ ಬೋಧನಾ ತಂತ್ರಗಳನ್ನು, ಸಾಧನೆಗಳನ್ನು, ನಿದರ್ಶನಗಳನ್ನು ಬೋಧನೆಯ ಸಂದರ್ಭದಲ್ಲಿ ಬಳಸಬೇಕು. ಬೋಧನಾ ವಿಷಯಗಳ ಮಕ್ಕಳ ಮನಸ್ಸಿನಲ್ಲಿ ಉಳಿಲಿಕ್ಕೆ, ಸ್ಥಿರಗೊಳ್ಳಲಿಕ್ಕೆ ಕಾರಣಕರ್ತರು ಆಗಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಸೊ ಇದಿಷ್ಟು ಇವತ್ತಿನ ತರಗತಿ ಇರಲಿ. ಇನ್ನು ಮುಂದಿನ ತರಗತಿಯಲ್ಲಿ ಗಣಿತ ಬೋಧನೆಗೆ ಪ್ರೇರಣೆಯ ಪ್ರಾಮುಖ್ಯತೆ, ಸೊ ಇದನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ವೆಯ್ಟ್ ಮಾಡ್ತಾ ಇರಿ, ಹಾಗೆ ಅಭ್ಯಾಸವನ್ನು ಹೆಚ್ಚು ಚುರುಕುಗೊಳಿಸಿ ಅಂತ ಹೇಳ್ತಾ.